ನೋಡಿ ಹೆಂಗೆ ಹಾಲು ಕರಿತಾ ಇದೀನಿ ಈ ಥರ ಹಿಂಗೆ. ಇಲ್ಲಿ ನೋಡಿ, ಅರ್ಧಕ್ಕರ್ಧ ಎಲ್ಲಿ ಚೆಲ್ತೀನಿ, ಹಿಂಗೆ ಕರ ಬಿಡ್ಕೊತೀನಿ ಹಿಂಗೆ. ನೋಡಿ, ನೋಡೋಕೆ ಚೆನ್ನಾಗಿರುತ್ತೆ ಅಷ್ಟೇ, ಎಷ್ಟು ಈಸಿ ಅಂತೀವಿ ನಾವು. ಅಮ್ಮರು ಮಾಡ್ಬೇಕಾದ್ರೆ ಗೊತ್ತಾಗಲ್ಲ, ನಾವು ಮಾಡ್ಬೇಕಾದ್ರೆ ಅದ್ರ ಕಷ್ಟ ಏನು ಅಂತ ಗೊತ್ತಾಗುತ್ತೆ ಗೈಸ್. ತುಂಬ ಕಷ್ಟ ಇದೆ ಕರ ಬಿಡೋದೆಲ್ಲ. ನನಗೇನೋ ಈ ಬೆಳ್ಳು ನೋಡಿ ಹಿಂಗೆ ಹಿಂಗೆ ಆಡೋದೇ ಇಲ್ಲ, ಹಿಂಗೆ ಶಿಫ್ಟ್ ವೈಸ್ ಮಾಡ್ಕೊತಾ ಇರ್ತೀನಿ ಹಿಂಗೆ ಕರಿಯೋಕ್ಕೆ. ಶಿಫ್ಟ್ ಹಿಂಗೆ ಹಿಂಗೆ ಅರ್ಧಕ್ಕೆ ಕರಿಯೋಕೆ ಹೋದಾಗ ಸೈಡಿಗೆಲ್ಲ ಆರ್ಬಿಟ್ಟಿರುತ್ತೆ,
ಹಾಕು ನೀರು ಬಕೆ ಇದು ಬಕೆಟ್ಗೆ ಹಾಕು ಹಾಲು.
ಸೈಡಿಗೆಲ್ಲ ಆರ್ಬಿಟ್ಟಿರುತ್ತೆ ನೋಡಿ ಗೈಸ್. ನನ್ನ ಚಾನೆಲ್ಲ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತಿದ್ರೆ ತುಂಬ thanks. ನಿಮಗೆ ಶಾಕ್ ಆಯ್ತಿರ್ಬೋದಾ, ನೋಡೋಣಪ್ಪ ಕರ ಬಿಡ್ತವಳೆ ಅಂತ. ಒಂದು ತಿಂಗಳಿಂದನೂ ಕರ ಬಿಡ್ತಾ ಇದ್ದೀನಿ, ವೀಡಿಯೋ ಮಾಡೋಕೆ ಆಯ್ತಿರ್ಲಿಲ್ಲ ಅಷ್ಟೇ. ಇವಾಗ ಏನಕ್ಕೆ ವೀಡಿಯೋ ಮಾಡ್ತಿದ್ದೀನಿ ಅಂದರೆ, ನಮ್ಮ ಹಳ್ಳಿ ಕಡೆ ಹಸು ಯಾವ ಥರ ಇರುತ್ತೆ, ನಾವು ಯಾವ ಥರ ಕರ ಬಿಡ್ತೀವಿ ಅಂತ. ಯಾಕೆಂದರೆ ನಾವು ಹಸು ಎಲ್ಲ ಮಾರ್ತಾ ಇದ್ದೀವಿ. ಈಗ ಎರಡು ಮೂರೇ ಹಸು ಇರೋದು ನೋಡಿದೆ ನಮ್ಮ ಕೊಟ್ಟಿಗೆ ಸುತ್ತಲೂ. ಮನೆಯೇ ಇನ್ನೊಂದು ಹಳೆ ಮನೆ ಇತ್ತು, ಅದನ್ನೇ ಕೊಟ್ಟಿಗೆ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಸೊ ಒಂದು ವೀಡಿಯೋ ಮಾಡೋಣ ನಮ್ಮ ಹಸುಂದು. ನಾನು ಕರ ಬಿಡ್ತೀನಿ ಅಂದ್ರೆ ಯಾರು ನಂಬಲ್ಲ, ಓ ಬೆಂಗಳೂರು ಮಾತ್ರ ಇಟ್ಕೊಂಡು ಶೋಕಿ ಮಾಡ್ತಾರೆ ಹಂಗೆ ಹಿಂಗೆ ಅಂತಾರೆ. ನೋಡಿ ನಾನು ಬೆಳ್ಳೆಲ್ಲ ಇಲ್ಲಿ ಊದ್ಬಿಟ್ಟವೆ ಕರ ಬಿಟ್ಟು ಬಿಟ್ಟು. ನಾವು ಅಮ್ಮಗೆ ಹುಷಾರಿಲ್ಲ, ಸೊ ಹಂಗಾಗಿ ಕೆತ್ತಲನ್ನೆಲ್ಲ ತೊಳ್ಕೊಂಡು ಸ್ವಲ್ಪ ಕೈ ಎಣ್ಣೆ ನೋಡಿ, ಹಳ್ಳೆಣ್ಣೆ ಅಂತೀವಲ್ಲ, ಈ ಹಳ್ಳೆಣ್ಣೆನ ಸ್ವಲ್ಪ ಬೆಳ್ಳಿ ಸರ್ಕೊಂಡು ಹಿಂಗೆ ಕೆತ್ತ ಹಚ್ಕೋತೀವಿ. ಹಿಂಗೆಲ್ಲ ತೊಳ್ಕೊಂಡಿರ್ತೀವಲ್ಲ, ಇನ್ನು ಏನು ಮಾಡೋಕ್ಕೆ ನನಗೂ ರೂಢಿ ಇಲ್ಲ. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಮ್ಮ ಅಮ್ಮಗೆ ಹುಷಾರಿಲ್ಲ ಅಂದರೆ ಈ ಒಂದು ತಿಂಗಳಿಂದ ಕರ ಬಿಡ್ತಾ ಇದ್ದೀನಿ, ಬೆಳಗ್ಗೆ ಹೊತ್ತು ಸಂಜೆ ಹೊತ್ತು. ನಾವು ಒಂದೊಂದ್ಸಲ ಕೈ ನೋವು ಅಂದಾಗ ನಮ್ಮಮ್ಮ ಬಿಡ್ಕೋತಾರೆ. ಏನು ಜಾಸ್ತಿ ಏನು ಕೊಡಲ್ಲ, ನನ್ನ ಕೈಲಿ ಕೆಪಾಸಿಟಿ ಇರೋದೇ ಒಂದು ಎರಡರಿಂದ ಮೂರು ಲೀಟ್ರ್ ಅಷ್ಟೇ. ನೋಡಿ ಈ ಥರ ಈಗ ನಾನೇ ಕಟ್ಟಾಕ್ತೆ. ಇವತ್ತು ವೀಡಿಯೋ ಮಾಡಿರ್ಲಿಲ್ಲ, ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ನಮ್ಮ ಕರು ಸಖತ್ ನೆದ್ದಾಡ್ತಾ ಇತ್ತು. ಸೊ ಹಂಗಾಗಿ ನಾನೇ ಕಟ್ಟಾಕ್ತೆ ಇಟ್ಕೊಂಡು. ಇವಾಗ ಕರ ಬಿಟ್ಕೊಂಡು ಹೋಗ್ಬಿಡೋಣ ಅಂತ ಸಿಟಿಗೆ ಹೋಗಿದ್ದು ಮಾರ್ಕೆಟಿಗೆ. ಅಲ್ಲೇ ಹಂಗೆ ಬಂದ್ಬಿಟ್ಟು ಹಂಗೆ ಕರ ಬಿಟ್ಕೊಂಡು ಹೋಗ್ಬಿಡೋಣ, ಟೈಮ್ ಆಯ್ತು ಅಂದ್ಬಿಟ್ಟು ಬಂದು. ಅಲ್ಲಿ ನೋಡಿ ಹುಲ್ಲು ಹುಲ್ಲೆಲ್ಲ ಕುಯ್ಕೊಂಬಂದಿಟ್ಟೈತೆ ನಾವಪ್ಪ ಹಸಿಗೆ ಹುಲ್ಲು. ಇವಾಗ ಸ್ವಲ್ಪ ಸ್ವಲ್ಪ ಹುಲ್ಲು ಹಾಕಿದ್ದೀನಿ ಬಂದ ತಕ್ಷಣ. ಅದು ಮತ್ತೆ ಇನ್ನೊಂದ್ಸಲ ಒಂದು ಒಂಬತ್ತು ಗಂಟೆ ಹಂಗೆ ಬಂದು ಇನ್ನೊಂದ್ಸಲ ಹುಲ್ಲು ಹಾಕ್ಬಿಟ್ಟು ಹೋಯ್ತಾರೆ. ಇವಾಗ ಎಲ್ಲವೂ ತಿಂತಾವೆ, ಸ್ವಲ್ಪ ಸ್ವಲ್ಪ ಹುಲ್ಲು ಹಾಕ್ಬಿಟ್ಟು ಕರ ಬಿಡ್ಕೊತಾ ಇದ್ದೀನಿ. ಸ್ವಲ್ಪ ನಮ್ಮಲ್ಲಿ ಹುಲ್ಲು ಜಾಸ್ತಿ ಐತೆ, ಸೊ ಹಂಗಾಗಿ ಇವಾಗ ಸ್ವಲ್ಪ ಹಾಕಿದ್ದೀನಿ. ಬೇರೆ ಮೇಲೆ ಒಂದ್ಸಲ ಹಾಕ್ಬಿಟ್ಟು ಹೋಯ್ತಾರೆ. ನೋಡಿ ಇವಾಗ ಬಲ್ದೆಕಾಯಿ ನೋವು ಬಂತು, ಈಗ ಆಲ್ರೆಡಿ ಅರ್ಧಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ. ಕರ ಬಿಟ್ಟು ರೂಢಿ ಇರೋರಿಗೆ ಏನಪ್ಪ ಹಿಂಗೆ ಅನ್ಕೋಬೇಡಿ, ನಂಗೆ ರೂಢಿ ಇಲ್ಲ, ಹೆಂಗೋ ತಕ್ಕ ಮಟ್ಟಿಗೆ ಕರ ಬಿಡ್ಕೊತೀನಿ. ಹಳ್ಳಿ ಕಡೆ ಜೀವನ ಹೆಂಗಿರುತ್ತೆ ಅಂತ ನೋಡಿ. ನೀವು ಹಿಂಗೇನೆ ಯಾವತ್ತೂ ಕರ ಬಿಡದೇ ಇದ್ದರೂ ಕರ ಬಿಡ್ತೀರಾ? ನಾನು ಕರ ಬಿಡ್ತೀನಿ ಅಂದ್ರೆ ಯಾರೂ ನಂಬೋದೇ ಇಲ್ಲ, ಯಾಕೆಂದ್ರೆ ನನ್ನ ಲೈಫಲ್ಲಿ ಕರನೇ ಬಿಟ್ಟಿಲ್ಲ. ಕರ ಬಿಟ್ಟಿಲ್ಲ ಅಂದ್ರೆ ಯಾರು ಕರೆಯೋದು ನಮ್ಮ ಕಡೆ? ಕರ ಏನಪ್ಪ ಬಿಚ್ಬಿಟ್ಟಿಲ್ವ ಅಂತ ಅದಕ್ಕೂ ಕಮೆಂಟ್ ಮಾಡ್ಬಿಡಿ ಅಲ್ವೇನಪ್ಪ, ನೀನು ಹಂಗೆ ಅನ್ಕೋತಿದ್ದಿ ಇವಳು ಯಾಕೆ ಕರ ಬಿಟ್ಟಿಲ್ಲ ಅಂತವಳೆ ಅಂತ.
ಏನ್ ಕರ ಏನ?
ಆ ಕೆಲವರು ಕರ ಬಿಟ್ಟಿಲ್ಲ, ನಮ್ ಕಡೆ ಕರ ಬಿಡೋದು ಅಂದ್ರೆ ಹಿಂಗ ಹಾಲು ಕರಿಯೋದು, ಕೆಲವರು ಕರ ಬಿಡೋದಂದ್ರೆ ಬಿಚ್ಬಿಡೋದು ಅಂತಾನು ಅನ್ಕೋತಾರೆ.
ಹ್ಞೂ ಹಾಲು ಚೆಲ್ತೈತೆ.
ಚೆಲ್ತಾ ಚೆಲ್ಲೋದೇನು ಮೈಗೆಲ್ಲ ಆರುತ್ತೆ.
ಹ್ಞೂ
ಯಾಕೆಂದ್ರೆ ನಂಗಿನ್ನು ಅಷ್ಟೊಂದು ಪರ್ಫೆಕ್ಟಾಗಿ ಬರಲ್ವಲ್ಲ, ಆ ಕಡೆ ಈ ಕಡೆ ಎಲ್ಲ ಆರುತ್ತೆ. ಮತ್ತೆ ಕೆಳಗಡೆಗೂ ಸ್ವಲ್ಪ ಬಿಡ್ತಾ ಬಿಡ್ತಾ ಚೆಲ್ಬಿಡುತ್ತೆ. ಇದು ನಂಗೆ ಅವಾಗ ಅವಾಗ ಬಾಲದಲ್ಲಿ ಆಶೀರ್ವಾದ ಮಾಡ್ತಿರುತ್ತೆ. ಸೊಳ್ಳೆ ಇರುತ್ತೆ ಅಂತ ಪಾಟ್ ಪಾಟ್ ನಡೀತಾ ಇರುತ್ತೆ. ಇನ್ಮೇಲೆ ನಮ್ಮಲ್ಲಿ ಹಸು ಇರಲ್ಲ ಗೈಸ್, ಇನ್ನೊಂದು ನಾಲ್ಕು ದಿವಸ ಅಷ್ಟೇ, ಒಂದು ಮೂರು ದಿವಸ ಅಷ್ಟೇ ಅಲ್ಲ, ನಾಲ್ಕು ದಿವಸನಲ್ಲ ಒಂದು ಮೂರು ದಿವಸ.
ಹ್ಞೂ
ಇಷ್ಟು ವರ್ಷ ತನಕ ಹಸು ಇತ್ತು, ಎಲ್ಲ ಮಾರ್ತಾ ಇದೀನಿ, ಅಮ್ಮಗೆ ಹುಷಾರಿಲ್ಲ ಅಂತ. ಸೊ ಹಂಗಾಗಿ ನಾನು ಕರು ಬಿಡ್ಕೋತಾ ಇದ್ದೀನಿ ಅಷ್ಟೇ.
ಸರಿ ಎದ್ಲು.
ಎದ್ದಿಲ್ಲ, ಕೇಳಲಿಲ್ವಾ?
ಈಗ ಎದ್ಲು ಜಸ್ಟ್.
ನೋಡಿದ್ಲ ನಿನ್ನ ಅಮ್ಮ ಎತ್ಕೊಂಡಿತ್ತ?
ಹ್ಞೂ.
ಅಯ್ಯೋ ನನ್ನ ಮಗ್ಳಿಗೆ ಅಂತ ಕೈ ಹಸು ಅಂದ್ರೆ ಸಖತ್ ಇಷ್ಟ, ಪಂಚು ಪ್ರಾಣ. ಬೂ ಹುಲ್ಲಾಕನ ಬೂ ಹಾಲು ಕುಡಿಸ್ತೀನಿ, ಬಾಳೆ ಕುಡಿಸ್ ಬಂದೆ. ಅವ್ರ ತಾತ ರಾತ್ರಿ ಮರ್ತಿದ್ರೆ ನಮ್ಮಪ್ಪ, ಆಮೇಲೆ ಹಾಕನ ಅಂತ ಬಿಗ್ ಬಾಸ್ ನೋಡ್ತಿದ್ರೆ, ತಾತ ನಿನ್ ಕರಿಗೆ ಹುಲ್ಲಾಕ್ ಬಂದ, ಬೂ ಹುಲ್ಲಾಕ್ ಬಂದ, ಮುಸ್ರೆ ಕುಡಿಸ್ತಾ ಅಂತ ಹೇಳಿ. ಅವಳಿಗಂತೂ ಇಲ್ಲಿಗೆ ಬಂದು ಸಖತ್ ಇಷ್ಟ, ಮುಟ್ಟೋದು, ಸರ್ವೋದು, ಮೈ ತೊಳಿತೀನಿ ಅನ್ನೋದು, ಅಮ್ಮ ಹಾಲು ಕರಿಯಕ್ ಬರ್ತೀನಿ ಅನ್ನೋದು ಎಲ್ಲ ಮಾಡ್ತಾಳೆ ಪಾಪ. ಈಗ ನಮ್ಮಲ್ಲಿ ನೋಡಿ ಹಸುನೂ ಇಲ್ಲ. ನಮ್ಮಮ್ಮ ಚೆನ್ನಾಗಿದ್ದಿದ್ರೆ ಹಸು ಹಿಡ್ಕೊತಿದ್ವಿ. ನಮ್ಮಮ್ಮಗೆ ಹೆಲ್ತ್ ಇಶ್ಯೂ ಇರೋದ್ರಿಂದ ಹಸು ಮಾಡ್ತಿದ್ವಿ ಅಷ್ಟೇ. ನೋಡಿ ಟಿವಿನಲ್ಲಿ ನೋಡಕ್ ಚೆನ್ನಾಗಿರುತ್ತೆ ಅಷ್ಟೇ. ಈಗ ರೈತರ ಜೀವನ ಹಿಂಗೆ ಕಾಣಿಸ್ತೈತಾ ಕರಿತಾ ಇರೋದು. ಅವ್ವ ನಂಗೆ ಕೈ ನೋವು ಬಂದು ಹಿಂಗೆ ಎಕ್ಸ್ಚೇಂಜ್ ಮಾಡ್ಕೊಂಡ್ ಮಾಡ್ಕೊಂಡ್ ಮಾಡ್ಕೊಂಡು ನಿಧಾನ ಕರಿಯೋದು. ಅರ್ಧಕ್ಕರ್ಧ ಈಗ ಒಂದ್ ಮೂರ್ ಲೀಟ್ರ್ ಕೊಡುತ್ತೆ ಅನ್ನೋದು ಅರ್ಧ ಲೀಟ್ರ್ ನಾನು ಕರಿಯಕ್ಕಂದ್ರೆ ಅರ್ಧ ಲೀಟ್ರ್ ಗೋವಿಂದ ಅಂದಿರುತ್ತೆ. ಯಾಕೆಂದ್ರೆ ನನಗೆ ಆಲ್ರೆಡಿ ಕೈ ನೋವು ಬಂದಿರುತ್ತೆ, ಸೊರ ಹೇಳ್ಕೊಬಿಡುತ್ತೆ ಬೇಗ ಬೇಗ ಬಿಡ್ಲಿಲ್ಲ ಅಂದ್ರೆ. ಬಟ್ ಏನು ಮಾಡೋಕ್ಕಾಗಲ್ಲ. ಆದ್ರೆ ನಮ್ಮ ನಾಟಿ ಹಸಿಂದ ಅದು ತುಂಬಾ ಚೆನ್ನಾಗಿರುತ್ತೆ ಗೈಸ್. ಎಲ್ಲ ಕಟ್ ಮಾಡಿಲ್ಲ ತಾನೇ ನೀನು? ಅವಾಗವಾಗ ಕಟ್ ಮಾಡ್ತಾ ಇರ್ತೀಯ. ಬೇರೆ ಹಸುಕ್ಕಿಂತ ನಾಟಿ ಹಸಿನ ಹಾಲು ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ನಾವು ಬೆಣ್ಣೆ ಮಾಡ್ಕೊತಾ ಇದೀವಿ, ನಾಳೆಗೆ ಬೆಣ್ಣೆ ಮಾಡೋದು ಯಾವ ತರ ಅಂತ ತೋರಿಸ್ತೀನಿ. ಇವಾಗ ಕಾಸ್ಕೊಂಡು ಒಂದು ನಾಲ್ಕೈದು ಸಲ ಕಾಸ್ಕೊಂಡು ಬೆಣ್ಣೆ ಮಾಡ್ತಿದ್ವಿ. ನಮ್ಮ ಕೆನೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂತಾನು ತೋರಿಸ್ತೀನಿ ನಿಮಗೆ. ಹಿಂಗೆ ಕರ್ಕೊತಾ ಇರೋದೆ.
ಆ ಕಡೆನೋ? ಆ ಕಡೆ.
ಹಾ ಹ್ಞೂ, ಆ ಕಡೆನೂ ಇದೇ ಮನೆನೇ. ಆ ಕಡೆ ನಮ್ಮ ಅಜ್ಜಿ ಇತ್ತಲ್ಲ ಆ ಮನೆ, ಆ ಕಡೆ ಎಲ್ಲ ಸೌದೆ ಹೊಡ್ಕೊಂಡಿದೀವಿ. ಇದು ಹಳೆ ಮನೆ, ಈ ವಾಸಕ್ಕೆ ಬೇಡ ಅಂದ್ಬಿಟ್ಟು ಬರ್ತಿದ್ವಲ್ಲ, ಅದಕ್ಕೆ ಕೊಡ್ಕೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮನೆನೇ ಕೊಡ್ಕೆ ಮಾಡ್ಕೊಂಡಿರೋದು ಇದನ್ನ.
ಇದು ಮನೆನಾ ಮುಂಚೆ?
ಹ್ಞೂ ಮನೆ ಅದೇ. ಇವಾಗ ಅವಾಗೆಲ್ಲ ಗೋಡೆ ಕಟ್ಟಿರ್ತಾರಲ್ಲ, ಮಣ್ಣಿನ ಗೋಡೆ, ಒಂದೊಂದು ಗೋಡೆ ಎಂಟೆಂಟು ಇಂಚ್ ಎಂಟೆಂಟು ಇಂಚ್ ಇರ್ತಾವಲ್ಲ.
ಹ್ಞೂ
ಎಷ್ಟು ನಮ್ಮ ತಾತನ ಕಾಲದ ಹಳೆ ಮನೆ ಇದು. ಏನ್ ಕೊಡ್ಕೆ ಮನೆ ರೂಮ್ ಟೂರ್ ಮಾಡ್ತಾ ಇದೀಯಾ?
ಹ್ಞೂ.
ಹೋಮ್ ಟೂರು. ಅಲ್ಲಿ ಒಂದೇ ಒಂದು ಫೋಟೋ ಇಟ್ಟಿದ್ವಿ, ಅದು ಇವತ್ತಿಂದ ರೂಮ್ ಟೂರ್ ಇದು ಏನ್ ಮಾಡೋಣ. ಓಕೆ ಗೈಸ್, ನೋಡಿ ಹಾಲು ಕರಬಿಟ್ಟಾಯ್ತು. ಇವತ್ತಿಷ್ಟು ಹಾಲು ಕೊಟ್ಟೈತೆ, ಒಂದು ಮೂರು ಲೀಟ್ರ್ ಕರ್ಕೊಂಡಿದ್ದೀನಿ, ಒಂದಿಷ್ಟು ಐತೆ. ಓಕೆ ನೋಡಿ, ಇವಾಗ ತಗೊಂಡೋಗಿ ಡೈರಿ ತಗೋಬೇಕು ಗೈಸ್. ಇದನ್ನ ಡೈರಿ ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ. ಮನೆಗೆ ಒಂದು ಲೀಟ್ರ್ ಇಟ್ಕೊತೀವಿ ತುಪ್ಪ ಮಾಡೋಕ್ಕೆ, ಬೆಣ್ಣೆ ಮಾಡೋಕ್ಕೆ ಅಂತ. ಯಾಕೆಂದ್ರೆ ಹಸು ಕೊಡ್ತಾ ಇದೀವಲ್ಲ ನಮ್ಮ ಮನೇಲಿ, ಇನ್ನು ಕರಾವಿರಲ್ಲ, ನಮ್ಮಮ್ಮ ಬೆಣ್ಣೆ ತುಪ್ಪ ಮಾಡ್ಕೊಡೋದು. ಸೊ ಹಂಗಾಗಿ ನಾವೊಂದು ನಾಲ್ಕು ಸೇರು ಮಾಡ್ಕೊಳ್ಳೋಣ ಅಂತ ಒಂದು ಲೀಟ್ರ್ ಇಟ್ಕೊಂಡು ಒಂದು ಎರಡು ಲೀಟ್ರು ಹಾಲು ಕೊಡು. ಕಟ್ ಮಾಡಿದ್ರೆ ಇಲ್ವಾ? ನನ್ನ ಮುಖ ತೋರಿಸ್ಬೇಕು ನೀನು. ಯಾವ ಏ ನೀನು ನೀನು ನಂಗೆ ಡೌಟು ಕಣೆ, ನೀನು ಹೆಂಗೆ ವೀಡಿಯೋ ಮಾಡ್ತಿದ್ಯಾ ಅಂತ.
ಹ್ಞೂ
ಇವಾಗ ಇದನ್ನ ತಗೊಂಡೋಗಿ ಡೈರಿ ಕೊಟ್ಬಿಟ್ಟು ಬರ್ತೀನಿ. ಒಂದು ಲೀಟ್ರ್ ಮನೆಗೆ ಇಟ್ಕೊಂಡು ಬೆಣ್ಣೆ ತುಪ್ಪ ಮಾಡ್ಕೋಬೇಕಲ್ಲ, ಎಪ್ಪ ಹಾಕೋಣ ಅಂತ. ಓಕೆ ಗೈಸ್, ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ.
ಹ್ಞೂ
ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋರಿಗೆ ತುಂಬ thanks. ಮತ್ತು ಇದೇ ಥರ ವೀಡಿಯೋನ ಮಾಡ್ತಾ ಇರ್ತೀನಿ, ನೀವು ನೋಡ್ತಾ ಇರಿ. ನಾವು ಹಳ್ಳಿ ಕಡೆ ಹೆಂಗೆ ಕರ ಬಿಡ್ತೀವಿ ಅನ್ನೋದು ನೋಡಿ. ಫಸ್ಟ್ ಟೈಮ್ ಅಂತ ಅಂದ್ಕೊಂಡೆ ವೀಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ನಾನು ಒಂದು ತಿಂಗಳಿಂದ ಕರ ಬಿಡ್ತಾ ಇದ್ದೀನಿ, ಕೈ ತುಂಬ ಓದೈತೆ. ಓಕೆ, ನೆಕ್ಸ್ಟ್ ವಿಡಿಯೋ ಸಿಗೋಣ, ಬಾಯ್.
ಹ್ಞೂ ಆಯ್ತು.
ನೋಡಿ, ಹಾಲು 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 ಯಾರಿಗೆ ಬೇಕು ಯಾರಿಗೆ ಬೇಕು?